Omshanti. ಮುರಳಿ ದಿನಾಂಕ 19-4-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಬೇಹದ್ದಿನ ತಂದೆಯ ಜೊತೆಗೆ ಪ್ರಾಮಾಣಿಕರಾಗಿ ಇರಿ. ಆಗ ತಂದೆಯ ಮೂಲಕ ಸಂಪೂರ್ಣ ಶಕ್ತಿ ಪ್ರಾಪ್ತಿಯಾಗುತ್ತದೆ ಮತ್ತು ಮಾಯೆಯ ಮೇಲೆ ನೀವು ವಿಜಯಿಗಳಾಗುತ್ತಾ ಹೋಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಯ ಬಳಿ ಮುಖ್ಯವಾಗಿ ಯಾವ ಅಧಿಕಾರ ಇದೆ? ಆ ಅಧಿಕಾರದ ಲಕ್ಷಣ ಏನಾಗಿದೆ? ಉತ್ತರ: ಪರಮಾತ್ಮ ತಂದೆಯ ಬಳಿ ಮುಖ್ಯವಾಗಿ ಜ್ಞಾನದ ಅಧಿಕಾರ ಇದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಆದ್ದರಿಂದ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಿ ಪರಮಾತ್ಮ ತಂದೆ ಮಕ್ಕಳಾದ ನಮ್ಮನ್ನು ತಮ್ಮ ಸಮಾನ ಜ್ಞಾನ ಸ್ವರೂಪರನ್ನಾಗಿ ಮಾಡಿಕೊಳ್ಳುತ್ತಾರೆ. ನಿಮ್ಮ ಸಮ್ಮುಖದಲ್ಲಿ ಶಿಕ್ಷಣದ ಗುರಿ ಉದ್ದೇಶ ಇದೆ. ಈ ಶಿಕ್ಷಣದ ಮೂಲಕ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಇಂದಿನ ಗೀತೆಯಾಗಿದೆ, ಜಗತ್ತೇ ಬದಲಾದರೂ ನಾನು ಬದಲಾಗುವುದಿಲ್ಲ. Omshanti. ಭಕ್ತರು ಭಗವಂತ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಈಗ ನೀವು ಭಕ್ತರಂತೂ ಅಲ್ಲ, ನೀವೆಲ್ಲರೂ ಆ ಭಗವಂತ ತಂದೆಗೆ ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆಗೆ ಪ್ರಾಮಾಣಿಕ ಮಕ್ಕಳೇ ಬೇಕು. ಪ್ರತಿಯೊಂದು ಮಾತಿನಲ್ಲೂ ಪ್ರಾಮಾಣಿಕತೆ ಇರಬೇಕು. ಪತ್ನಿ ಪತಿಯನ್ನು ಬಿಟ್ಟು ಬೇರೆ ಯಾರನ್ನಾದರೂ ಅಪವಿತ್ರ ದೃಷ್ಟಿಯಿಂದ ನೋಡಿದರೆ ಅವರಿಗೆ ವಿಶ್ವಾಸ ದ್ರೋಹಿಗಳು ಎಂದು ಕರೆಯುತ್ತಾರೆ. ಅದೇ ರೀತಿ ಪತಿ ಕೂಡ ತನ್ನ ಪತ್ನಿಯನ್ನು ಬಿಟ್ಟು ಬೇರೆ ಯಾವುದಾದರೂ ಸ್ತ್ರೀಯನ್ನು ಅಪವಿತ್ರ ದೃಷ್ಟಿಯಿಂದ ನೋಡಿದರೆ ಅವರಿಗೆ ವಿಶ್ವಾಸ ದ್ರೋಹಿಗಳು ಎಂದು ಕರೆಯಲಾಗುತ್ತದೆ. ಈಗ ಇಲ್ಲಿ ನಿಮ್ಮ ಸಮ್ಮುಖದಲ್ಲಿ ಬೇಹದ್ದಿನ ತಂದೆ ಇದ್ದಾರೆ. ಬೇಹದ್ದಿನ ತಂದೆಯ ಜೊತೆಗೆ ಪ್ರಾಮಾಣಿಕ ಮಕ್ಕಳು ಕೂಡ ಇರುತ್ತಾರೆ ಮತ್ತು ಅಪ್ರಾಮಾಣಿಕ ಮಕ್ಕಳು ಕೂಡ ಇರುತ್ತಾರೆ. ಈ ಎರಡೂ ಪ್ರಕಾರದ ಮಕ್ಕಳು ಬೇಹದ್ದಿನ ತಂದೆಯ ಬಳಿ ಇದ್ದಾರೆ. ಪರಮಾತ್ಮ ತಂದೆಗೆ ಪ್ರಾಮಾಣಿಕ ಮಕ್ಕಳಾಗಿ ಪುನಃ ಕೆಲವರು ಅಪ್ರಾಮಾಣಿಕರಾಗಿ ಬಿಡುತ್ತಾರೆ, ಅಂದರೆ ವಿಶ್ವಾಸ ದ್ರೋಹಿಗಳಾಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಅಧಿಕಾರಿಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶಕ್ತಿಗಳಿಗೆ ಅಧಿಕಾರಿಯಾಗಿದ್ದಾರೆ, ಸರ್ವಶಕ್ತಿವಂತ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಮಕ್ಕಳಾದ ನೀವು ಕೂಡ ಸರ್ವಶಕ್ತಿವಂತರೇ ಆಗಿರಬೇಕು. ಪರಮಾತ್ಮ ತಂದೆಯಲ್ಲಿ ಶಕ್ತಿ ಇದೆ. ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುವಂತಹ ಯುಕ್ತಿಯನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ರಾವಣನ ಮೇಲೆ ನಮ್ಮನ್ನು ವಿಜಯಿಯನ್ನಾಗಿ ಮಾಡುವ ಕಾರಣ ಪರಮಾತ್ಮ ತಂದೆಗೆ ಸರ್ವಶಕ್ತಿವಂತ ಎಂದು ಕರೆಯಲಾಗುತ್ತದೆ. ನೀವು ಕೂಡ ಶಕ್ತಿ ಸೇನೆಯಲ್ಲಿರುವಂತಹ ಆತ್ಮರಾಗಿದ್ದೀರಾ. ನೀವೀಗ ಸ್ವಯಂವನ್ನು ಸರ್ವಶಕ್ತಿವಂತರು ಎಂದು ಹೇಳಿಕೊಳ್ಳುತ್ತೀರಾ. ಪರಮಾತ್ಮ ತಂದೆಯಲ್ಲಿ ಯಾವ ಶಕ್ತಿ ಇದೆಯೋ ಆ ಶಕ್ತಿಯನ್ನು ಪರಮಾತ್ಮ ತಂದೆ ನಮಗೆ ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಮಾಯಾ ರಾವಣನ ಮೇಲೆ ಹೇಗೆ ವಿಜಯವನ್ನು ಪಡೆದುಕೊಳ್ಳಬಹುದು ಎಂದು. ಈಗ ಮಾಯಾ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಶಕ್ತಿಶಾಲಿಗಳಾಗಬೇಕು. ಪರಮಾತ್ಮ ತಂದೆಯ ಬಳಿ ಜ್ಞಾನದ ಅಧಿಕಾರ ಇದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ.
ಹೇಗೆ ಜಗತ್ತಿನಲ್ಲಿರುವಂತಹ ಗುರುಗಳ ಬಳಿ ಶಾಸ್ತ್ರದ ಅಧಿಕಾರ ಇದೆ, ಭಕ್ತಿ ಮಾರ್ಗದ ಅಧಿಕಾರ ಇದೆ, ಅದೇ ರೀತಿ ಈಗ ನೀವು ಸರ್ವಶಕ್ತಿಗಳಿಗೆ ಅಧಿಕಾರಿಗಳಾಗುತ್ತೀರಾ. ಅಂದರೆ ಜ್ಞಾನ ಸ್ವರೂಪ ಆತ್ಮರಾಗುತ್ತೀರಾ. ನಿಮಗೆ ಈಗ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಇದು ಪಾಠಶಾಲೆಯಾಗಿದೆ. ಈ ಪಾಠಶಾಲೆಯಲ್ಲಿ ನೀವು ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತೀರೋ ಆ ಜ್ಞಾನದ ಶಿಕ್ಷಣದ ಮೂಲಕ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು. ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸುವಂತಹ ಪಾಠಶಾಲೆ ಇದೊಂದೇ ಪಾಠಶಾಲೆಯಾಗಿದೆ. ಅಂದ ಮೇಲೆ ಇಲ್ಲಿ ನೀವು ಶಿಕ್ಷಣವನ್ನು ಕಲಿಯಬೇಕು. ಇಲ್ಲಿ ನೀವು ಯಾವುದೇ ಪ್ರಕಾರದ ಪ್ರಾರ್ಥನೆಯನ್ನು ಮಾಡಬಾರದು. ಈ ಶಿಕ್ಷಣದ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಗುರಿ ಉದ್ದೇಶ ನಿಮ್ಮ ಸಮ್ಮುಖದಲ್ಲಿ ಇದೆ. ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಕಲಿಸುತ್ತಿರುವಂತಹ ಈ ಜ್ಞಾನದ ಶಿಕ್ಷಣ ಸಂಪೂರ್ಣ ಭಿನ್ನವಾದ ಶಿಕ್ಷಣ ಆಗಿದೆ. ಜ್ಞಾನದ ಸಾಗರ ಪರಮಾತ್ಮ ತಂದೆ ಆಗಿದ್ದಾರೆ. ಅಂದ ಮೇಲೆ ಜ್ಞಾನದ ಮಾತಿನ ಬಗ್ಗೆ ಪರಮಾತ್ಮ ತಂದೆಗೆ ಮಾತ್ರ ಗೊತ್ತಿದೆ. ಆ ಪರಮಾತ್ಮ ತಂದೆ ನಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಮ್ಮ ಸಮ್ಮುಖಕ್ಕೆ ಬಂದು ನಮಗೆ ಜ್ಞಾನವನ್ನು ನೀಡಿ ಪುನಃ ವಾಪಸ್ ಮನೆಗೆ ಹೋಗುತ್ತಾರೆ. ಈ ಶಿಕ್ಷಣದ ಆಧಾರದಿಂದ ನಮಗೆ ಯಾವ ಪದವಿ ಸಿಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಸತ್ಸಂಗ ಇದೆಯೋ ಅಥವಾ ಜಗತ್ತಿನಲ್ಲಿ ಎಷ್ಟೆಲ್ಲ ಗುರುಗಳು ಸಾಧು ಸಂತರು ಇದ್ದಾರೋ ಅವರೆಲ್ಲರೂ ಭಕ್ತಿ ಮಾರ್ಗದ ಗುರುಗಳಾಗಿದ್ದಾರೆ. ಎಲ್ಲಾ ಸತ್ಸಂಗಗಳು ಭಕ್ತಿ ಮಾರ್ಗದ ಸತ್ಸಂಗ ಆಗಿದೆ. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ನಿಮಗೆ ಇದು ಕೂಡ ಗೊತ್ತಿದೆ, ಆ ಗುರುಗಳಲ್ಲೂ ಕೂಡ ಯಾರು ದೈವಿ ಧರ್ಮದ ಆತ್ಮರಾಗಿದ್ದಾರೋ ಅವರು ಪುನಃ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಈಗ ಮಕ್ಕಳಾದ ನೀವು ಸೇವೆಯನ್ನು ಮಾಡುವುದಕ್ಕೋಸ್ಕರ ಭಿನ್ನ ಭಿನ್ನ ಯುಕ್ತಿಯನ್ನು ರಚಿಸಬೇಕು. ನೀವೀಗ ನಿಮ್ಮ ಅನುಭವವನ್ನು ಅನೇಕರಿಗೆ ತಿಳಿಸಿ ಅನೇಕರ ಭಾಗ್ಯವನ್ನು ರೂಪಿಸಬೇಕು. ಸೇವಾದಾರಿ ಮಕ್ಕಳ ಸ್ಥಿತಿ ಬಹಳಷ್ಟು ನಿರ್ಭಯ ಆಗಿರಬೇಕು. ಸೇವಾದಾರಿ ಮಕ್ಕಳ ಸ್ಥಿತಿ ಬಹಳಷ್ಟು ಅಡೋಲ ಆಗಿರಬೇಕು ಮತ್ತು ಸೇವಾದಾರಿ ಮಕ್ಕಳ ಸ್ಥಿತಿ ಬಹಳಷ್ಟು ಯೋಗಯುಕ್ತ ಆಗಿರಬೇಕು. ಯೋಗದಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡಿ, ಆಗ ಅವಶ್ಯವಾಗಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಮಕ್ಕಳೇ, ನೀವೀಗ ಸ್ವಯಂವನ್ನು ಸಂಪೂರ್ಣ ರಕ್ಷಣೆ ಮಾಡಿಕೊಳ್ಳಬೇಕು. ಎಂದೂ ಕೂಡ ಆವೇಶಕ್ಕೊಳಗಾಗಬಾರದು. ನೀವೀಗ ಪಕ್ಕಾ ರೂಪದಲ್ಲಿ ಯೋಗಯುಕ್ತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ವಾಸ್ತವದಲ್ಲಿ ನೀವೆಲ್ಲರೂ ವಾನಪ್ರಸ್ಥಿಗಳೇ ಆಗಿದ್ದೀರಾ. ವಾಣಿಯಿಂದ ದೂರ ಆಗುವಂತಹ ಸ್ಥಿತಿಯಲ್ಲಿ ನೀವೆಲ್ಲರೂ ಸ್ಥಿತ ಆಗಿದ್ದೀರಾ. ನೀವು ವಾನಪ್ರಸ್ಥಿಗಳು ಅಂದರೆ ವಾಣಿಯಿಂದ ದೂರಾಗಿ ನೀವೀಗ ನಿಮ್ಮ ಮನೆಯನ್ನು ನೆನಪು ಮಾಡುವಂತವರಾಗಿದ್ದೀರಾ. ಮತ್ತು ವಾನಪ್ರಸ್ಥಿಗಳಾದ ನೀವು ವಾಣಿಯಿಂದ ದೂರಾಗಿ ನಿಮ್ಮ ತಂದೆಯಾದ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತವರಾಗಿದ್ದೀರಾ. ಮನೆಯ ನೆನಪನ್ನು ಬಿಟ್ಟು, ತಂದೆಯ ನೆನಪನ್ನು ಬಿಟ್ಟು ನಿಮಗೆ ಬೇರೆ ಯಾವ ಇಚ್ಛೆಯೂ ಇಲ್ಲ.
ನನಗೆ ಧರಿಸಿಕೊಳ್ಳಲು ಒಳ್ಳೆಯ ಬಟ್ಟೆ ಬೇಕು, ನನಗೆ ಆ ವಸ್ತು ಬೇಕು, ಈ ವಸ್ತು ಬೇಕು ಎಂದು ತಿಳಿದುಕೊಳ್ಳುವುದು ಇದೆಲ್ಲ ಚೀಚಿ ಕೊಳಕು ಇಚ್ಛೆಗಳಾಗಿದೆ. ದೇಹಾಭಿಮಾನಕ್ಕೆ ವಶಾದಂತಹ ಆತ್ಮರು ಸೇವೆಯನ್ನು ಮಾಡಲು ಸಾಧ್ಯ ಇಲ್ಲ. ಈಗ ನೀವು ಆತ್ಮ ಅಭಿಮಾನಿಗಳಾಗಬೇಕು. ಭಗವಂತ ತಂದೆಯ ಮಕ್ಕಳಿಗೆ ಶಕ್ತಿಯಂತೂ ಬೇಕು ತಾನೆ. ಆ ಶಕ್ತಿ ಯೋಗದ ಶಕ್ತಿಯಾಗಿದೆ. ಪರಮಾತ್ಮ ತಂದೆಗೆ ಎಲ್ಲಾ ಮಕ್ಕಳ ಬಗ್ಗೆ ಗೊತ್ತಿದೆ. ಪರಮಾತ್ಮ ತಂದೆ ತಕ್ಷಣ ತಿಳಿಸುತ್ತಾರೆ, ಮಕ್ಕಳೇ ನಿಮ್ಮಲ್ಲಿ ಇಂತಿಂತಹ ಅವಗುಣ ಇದೆ, ಆ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ಶಿವನ ಮಂದಿರಕ್ಕೆ ಹೋಗಿ, ಶಿವನ ಮಂದಿರದಲ್ಲಿ ನಿಮಗೆ ಬಹಳಷ್ಟು ಜನ ಶಿವನ ಭಕ್ತರು ಸಿಗುತ್ತಾರೆ. ಅನೇಕ ಜನ ಕಾಶಿಗೆ ಹೋಗಿ ಕಾಶಿಯಲ್ಲಿ ನಿವಾಸವನ್ನು ಮಾಡುತ್ತಾರೆ. ಕಾಶಿಗೆ ಹೋಗಿ ನಿವಾಸವನ್ನು ಮಾಡುವಂತವರು ತಿಳಿದುಕೊಳ್ಳುತ್ತಾರೆ, ಕಾಶಿನಾಥ ಆದಂತಹ ಶಿವತಂದೆ ನಮ್ಮ ಕಲ್ಯಾಣವನ್ನು ಮಾಡುತ್ತಾರೆ ಎಂದು. ಕಾಶಿಯಲ್ಲಿ ನಿಮಗೆ ಬಹಳಷ್ಟು ಜನ ಗಿರಾಕಿಗಳು ಸಿಗುತ್ತಾರೆ. ಆದರೆ ಕಾಶಿಗೆ ಹೋಗಿ ಸೇವೆಯನ್ನು ಮಾಡುವುದಕ್ಕೋಸ್ಕರ ನೀವು ಬಹಳಷ್ಟು ವಿಶಾಲ ಬುದ್ಧಿ ಉಳ್ಳವರಾಗಬೇಕು. ಯಾರ ಬುದ್ಧಿ ಬಹಳಷ್ಟು ವಿಶಾಲ ಆಗಿದೆಯೋ ಅಂತವರು ಕಾಶಿಗೆ ಹೋಗಿ ಸೇವೆಯನ್ನು ಮಾಡಲು ಸಾಧ್ಯ. ಗಂಗಾ ಸ್ನಾನವನ್ನು ಮಾಡುವಂತಹ ವ್ಯಕ್ತಿಗಳಿಗೆ ನೀವು ಹೋಗಿ ಜ್ಞಾನವನ್ನು ತಿಳಿಸಬಹುದು. ಮಂದಿರಕ್ಕೆ ಹೋಗಿ ನೀವು ಜ್ಞಾನವನ್ನು ತಿಳಿಸಿ. ಗುಪ್ತ ವೇಷದಲ್ಲೂ ಕೂಡ ನೀವು ಮಂದಿರಕ್ಕೆ ಹೋಗಬಹುದು. ಹನುಮಂತನ ಉದಾಹರಣೆ ಇದೆ ತಾನೆ. ವಾಸ್ತವದಲ್ಲಿ ನೀವೇ ಹನುಮಂತ ಆಗಿದ್ದೀರಾ. ಹನುಮಂತ ಚಪ್ಪಲಿನ ರಾಶಿಯ ಮಧ್ಯದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಿದ್ದರು ಎಂದು ಶಾಸ್ತ್ರದಲ್ಲಿ ಹೇಳುತ್ತಾರೆ. ಆದರೆ ಇಲ್ಲಿ ಚಪ್ಪಲ್ಗಳ ಮಧ್ಯದಲ್ಲಿ ಕುಳಿತುಕೊಳ್ಳುವ ಮಾತಿಲ್ಲ. ಇಲ್ಲಿ ನೀವು ಬಹಳಷ್ಟು ಬುದ್ಧಿವಂತರು, ತಿಳುವಳಿಕೆ ಉಳ್ಳವರು ಆಗಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ಇನ್ನೂ ಯಾರೂ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ. ಮಕ್ಕಳಲ್ಲಿ ಸ್ವಲ್ಪಿಲ್ಲ ಸ್ವಲ್ಪ ಅವಗುಣ ಅವಶ್ಯವಾಗಿ ಇದೆ. ಈಗ ಮಕ್ಕಳಿಗೆ ಬಹಳಷ್ಟು ನಶೆ ಇರಬೇಕು, ಏಕೆಂದರೆ ಇದೊಂದೇ ಆಶ್ರಯದ ಸ್ಥಾನ ಆಗಿದೆ. ಪರಮಾತ್ಮ ತಂದೆಯ ಮನೆ ಮಾತ್ರ ಸರ್ವರಿಗೂ ಆಶ್ರಯದ ಸ್ಥಾನ ಆಗಿದೆ. ಸರ್ವರಿಗೂ ಹಟ್ಟಿ ಇದೊಂದೇ ಆಗಿದೆ. ಅಂದ ಮೇಲೆ ಎಲ್ಲರೂ ಆಶ್ರಯವನ್ನು ಪಡೆದುಕೊಳ್ಳಲು ಪರಮಾತ್ಮ ತಂದೆಯ ಬಳಿ ಬರಲೇಬೇಕು. ಒಂದು ದಿನ ಈ ಎಲ್ಲಾ ಸನ್ಯಾಸಿಗಳೂ ಕೂಡ ನಿಮ್ಮ ಬಳಿ ಬರುತ್ತಾರೆ. ಇದೊಂದೇ ಆಶ್ರಯ ಸ್ಥಾನ ಆಗಿದೆ. ಅಂದ ಮೇಲೆ ಎಲ್ಲರೂ ಎಲ್ಲಿಗೆ ಹೋಗಲು ಸಾಧ್ಯ? ಯಾರು ಪರಮಾತ್ಮ ತಂದೆಗೋಸ್ಕರ ಬಹಳಷ್ಟು ಅಲೆದಾಡಿದ್ದಾರೋ ಅಂತವರಿಗೆ ಇಲ್ಲಿ ಮಾರ್ಗ ಸಿಗುತ್ತದೆ ಮತ್ತು ಅವರು ತಿಳಿದುಕೊಳ್ಳುತ್ತಾರೆ, ಇದೊಂದೇ ಆಶ್ರಯದ ಸ್ಥಾನ ಆಗಿದೆ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಯಾವಾಗ ಮಕ್ಕಳಿಗೆ ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆ ಅನ್ನುವ ನಶೆ ಏರುತ್ತದೆಯೋ ಆಗ ಜ್ಞಾನದ ಮಾತು ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಪರಮಾತ್ಮ ತಂದೆಗೂ ಇದೇ ಚಿಂತೆ ಇದೆ, ನಾನೀಗ ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದೇನೆ.
ಎಲ್ಲರಿಗೂ ಶಾಂತಿಧಾಮ ಮತ್ತು ಸುಖಧಾಮದ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ನಾನು ಈ ಸೃಷ್ಟಿಗೆ ಬಂದಿದ್ದೇನೆ ಅಂದ ಮೇಲೆ ಎಲ್ಲರಿಗೂ ಶಾಂತಿಧಾಮ ಮತ್ತು ಸುಖಧಾಮದ ಆಸ್ತಿಯನ್ನು ಪ್ರಾಪ್ತಿ ಮಾಡಿಸುವುದು ನಿಮ್ಮ ಕರ್ತವ್ಯ ಆಗಿದೆ. ಪತಿತರನ್ನು ಪಾವನರನ್ನಾಗಿ ಮಾಡುವುದು ನಿಮ್ಮ ಕರ್ತವ್ಯ ಆಗಿದೆ. ನೀವೀಗ ಸರ್ವರ ಕಲ್ಯಾಣವನ್ನು ಮಾಡಬೇಕು. ಇದು ಹಳೆಯ ಜಗತ್ತಾಗಿದೆ. ಅಂದ ಮೇಲೆ ಈ ಹಳೆಯ ಜಗತ್ತಿನ ಆಯಸ್ಸು ಎಷ್ಟಾಗಿದೆ? ಸ್ವಲ್ಪೇ ಸಮಯದಲ್ಲಿ ಎಲ್ಲರಿಗೂ ಅರ್ಥ ಆಗುತ್ತದೆ. ಈ ಹಳೆಯ ಜಗತ್ತು ಸಮಾಪ್ತಿಯಾಗಲೇಬೇಕು. ಎಲ್ಲಾ ಆತ್ಮರ ಬುದ್ಧಿಯಲ್ಲೂ ಈ ಜ್ಞಾನ ಧಾರಣೆ ಆಗುತ್ತದೆ. ಹೊಸ ಜಗತ್ತು ಸ್ಥಾಪನೆ ಆಗಬೇಕು. ಹೊಸ ಜಗತ್ತಿನ ಸ್ಥಾಪನೆ ಆದಾಗ ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಮುಂದೆ ಹೋದಂತೆ ಎಲ್ಲರೂ ಹೇಳುತ್ತಾರೆ, ಅವಶ್ಯವಾಗಿ ಮೌಂಟ್ ಅಬುವಿನಲ್ಲೇ ಭಗವಂತ ತಂದೆ ಇದ್ದಾರೆ ಎಂದು. ರಚಯಿತ ತಂದೆಯನ್ನು ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ತ್ರಿಮೂರ್ತಿಯ ಚಿತ್ರದಲ್ಲಿ ಶಿವತಂದೆಯ ಚಿತ್ರವನ್ನು ಮಾಯ ಮಾಡಿಬಿಟ್ಟಿದ್ದಾರೆ. ಅಂದ ಮೇಲೆ ಆ ತ್ರಿಮೂರ್ತಿಯ ಚಿತ್ರ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಶಿವತಂದೆಯ ಚಿತ್ರವನ್ನು ತ್ರಿಮೂರ್ತಿಯ ಚಿತ್ರದಲ್ಲಿ ತೋರಿಸಿದಾಗ ಮಾತ್ರ ಬ್ರಹ್ಮನ ಮೂಲಕ ಸ್ಥಾಪನೆಯ ಕಾರ್ಯ ನಡೆಯುತ್ತದೆ ಅನ್ನುವುದು ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಪ್ರಜಾಪಿತ ಬ್ರಹ್ಮ ಅಂತೂ ಇರಲೇಬೇಕು ತಾನೆ. ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಇಷ್ಟೆಲ್ಲಾ ಜನ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರೂ ಕೂಡ ಇರಬೇಕು. ಬ್ರಾಹ್ಮಣ ಕುಲ ಸರ್ವಶ್ರೇಷ್ಠ ಕುಲ ಆಗಿದೆ. ಬ್ರಾಹ್ಮಣ ಕುಲದ ಎಲ್ಲಾ ಆತ್ಮರು ಬ್ರಹ್ಮನ ಮಕ್ಕಳೇ ಆಗಿದ್ದಾರೆ. ಬ್ರಾಹ್ಮಣರ ರಚನೆ ಹೇಗೆ ನಡೆಯುತ್ತದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡುತ್ತಾರೆ. ಇದೆಲ್ಲ ಬಹಳಷ್ಟು ವಿಚಿತ್ರವಾದ ಜ್ಞಾನದ ಮಾತಾಗಿದೆ. ಯಾವಾಗ ಪರಮಾತ್ಮ ತಂದೆ ಸಮ್ಮುಖಕ್ಕೆ ಬಂದು ಜ್ಞಾನವನ್ನು ತಿಳಿಸುತ್ತಾರೋ ಆಗ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಎಷ್ಟೆಲ್ಲಾ ಜನ ದೇವತೆಗಳು ಇದ್ದರು, ಈಗ ಆ ಎಲ್ಲಾ ದೇವತೆಗಳು ಶೂದ್ರರಾಗಿದ್ದಾರೆ. ಅಂದ ಮೇಲೆ ಆ ದೇವತಾ ಧರ್ಮದ ಆತ್ಮರನ್ನು ಹುಡುಕುವುದು ಹೇಗೆ? ದೇವತಾ ಧರ್ಮದ ಆತ್ಮರನ್ನು ಹುಡುಕುವುದಕ್ಕೋಸ್ಕರ ಯುಕ್ತಿಯನ್ನು ರಚನೆ ಮಾಡಬೇಕು. ಈ ಬ್ರಹ್ಮ ಕುಮಾರ್ ಕುಮಾರಿಯರು ಬಹಳ ದೊಡ್ಡ ಕಾರ್ಯವನ್ನು ಮಾಡುತ್ತಿದ್ದಾರೆ ಅನ್ನುವುದು ಎಲ್ಲರಿಗೂ ಅರ್ಥ ಆಗಬೇಕು. ಎಷ್ಟೊಂದು ಪಾಂಪ್ಲೆಂಟ್ ಅನ್ನು ಹಂಚುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪಾಂಪ್ಲೆಂಟ್ ಅನ್ನು ಏರೋಪ್ಲೇನ್ನ ಮೂಲಕ ಕೆಳಗಡೆ ಹಾರಿಸಬೇಕು. ಕಡಿಮೆ ಅಂದರೆ ಪತ್ರಿಕೆಯಷ್ಟು ದೊಡ್ಡ ಪೇಪರ್ ಇರಬೇಕು. ಅಂದರೆ ಏರೋಪ್ಲೇನ್ನ ಮೂಲಕ ಯಾವ ಪಾಂಪ್ಲೆಂಟ್ ಅನ್ನು ಕೆಳಗಡೆ ಭೂಮಿಯ ಮೇಲೆ ಹಾರಿಸುತ್ತೀರೋ ಆ ಪಾಂಪ್ಲೆಂಟ್ನ ಸೈಜ್ ಕಡಿಮೆ ಅಂದರೆ ನ್ಯೂಸ್ ಪೇಪರ್ನಷ್ಟು ದೊಡ್ಡದಾಗಿರಬೇಕು. ಆ ಪಾಂಪ್ಲೆಂಟ್ನಲ್ಲಿ ಮುಖ್ಯವಾದ ಪಾಯಿಂಟ್ನ ಜೊತೆಗೆ ಏಣಿಯ ಚಿತ್ರ ಮುಂತಾದದ್ದನ್ನು ತೋರಿಸಬಹುದು. ಮುಖ್ಯವಾದ ಭಾಷೆಗಳು ಅಂದರೆ ಇಂಗ್ಲಿಷ್ ಭಾಷೆ ಮತ್ತು ಹಿಂದಿ ಭಾಷೆಯಾಗಿದೆ. ಅಂದ ಮೇಲೆ ಇಡೀ ದಿನ ಮಕ್ಕಳು ಸೇವೆಯನ್ನು ಹೇಗೆ ವೃದ್ಧಿ ಮಾಡುವುದು ಅನ್ನುವ ಮಾತಿನ ಬಗ್ಗೆ ವಿಚಾರವನ್ನು ಮಾಡಬೇಕು. ನಿಮಗೆ ಇದೂ ಕೂಡ ಗೊತ್ತಿದೆ, ನಾಟಕದ ಅನುಸಾರ ಪುರುಷಾರ್ಥ ನಡೆಯುತ್ತದೆ.
ಇಲ್ಲಿ ಚೆನ್ನಾಗಿ ಸೇವೆಯನ್ನು ಮಾಡಿದರೆ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು ತಿಳಿದುಕೊಳ್ಳಲಾಗುತ್ತದೆ. ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ತಮ್ಮದೇ ಆಗಿದೆ. ಪ್ರತಿಯೊಬ್ಬ ಪಾತ್ರಧಾರಿಗೂ ತಮ್ಮದೇ ಆದ ಬೇರೆ ಬೇರೆ ಪಾತ್ರ ಸಿಕ್ಕಿದೆ. ಅವಶ್ಯವಾಗಿ ಈ ಲೈನನ್ನು ಆ ಪಾಂಪ್ಲೆಂಟ್ನಲ್ಲಿ ಬರೆಯಬೇಕು. ಅಂದರೆ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ತಮ್ಮದೇ ಆದ ಪಾತ್ರ ಆಗಿದೆ ಅನ್ನುವುದನ್ನು ಪಾಂಪ್ಲೆಂಟ್ನಲ್ಲಿ ಅವಶ್ಯವಾಗಿ ಪ್ರಿಂಟ್ ಮಾಡಿಸಬೇಕು. ಪರಮಾತ್ಮ ತಂದೆ ಈ ನಾಟಕದಲ್ಲಿ ಪಾತ್ರವನ್ನು ಮಾಡುವುದಕ್ಕೋಸ್ಕರ ನಿರಾಕಾರಿ ಜಗತ್ತಿನಿಂದ ಸಾಕಾರಿ ಜಗತ್ತಿಗೆ ಬಂದು ಈ ಶರೀರವನ್ನು ಆಧಾರವಾಗಿ ತೆಗೆದುಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಈಗ ಈ ಸಂಪೂರ್ಣ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಯಾರ್ಯಾರು ಎಷ್ಟು ಸಮಯ ಈ ನಾಟಕದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾರೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಅಂದ ಮೇಲೆ ಯಾರು ಎಷ್ಟು ಸಮಯ ಪಾತ್ರವನ್ನು ಅಭಿನಯ ಮಾಡುತ್ತಾರೆ ಅನ್ನುವುದೇ ಮುಖ್ಯವಾದ ಲೈನ್ ಆಗಿದೆ. ನೀವೀಗ ಸಿದ್ಧ ಮಾಡಿ ತಿಳಿಸಬೇಕು. ಈ ಸೃಷ್ಟಿ ಚಕ್ರವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಮನುಷ್ಯರು ಸ್ವದರ್ಶನ ಚಕ್ರಧಾರಿಗಳಾಗಿ ನಂತರ ಚಕ್ರವರ್ತಿ ರಾಜ ಆಗಿ ವಿಶ್ವಕ್ಕೆ ಮಾಲೀಕರಾಗಬಹುದು. ನಿಮ್ಮ ಬಳಿ ಸಂಪೂರ್ಣ ಜ್ಞಾನ ಇದೆ ತಾನೆ? ಪರಮಾತ್ಮ ತಂದೆಯ ಬಳಿ ಗೀತೆಯ ಜ್ಞಾನ ಇದೆ. ಆ ಗೀತೆಯ ಜ್ಞಾನದ ಮೂಲಕ ಮನುಷ್ಯರು ನರನಿಂದ ನಾರಾಯಣ ಆಗುತ್ತಾರೆ. ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆದರೆ ನಂತರ ಸಂಪೂರ್ಣ ರಾಜ್ಯಭಾಗ್ಯ ಕೂಡ ಪ್ರಾಪ್ತಿಯಾಗಬೇಕು. ಅಂದ ಮೇಲೆ ಮಕ್ಕಳು ಈ ರೀತಿ ಈ ರೀತಿ ಜ್ಞಾನದ ಬಗ್ಗೆ ವಿಚಾರವನ್ನು ಮಾಡಿ ಪರಮಾತ್ಮ ತಂದೆಯ ಸೇವೆಯಲ್ಲಿ ತೊಡಗಿ ಬಿಡಬೇಕು. ಜೈಪುರ್ನಲ್ಲೂ ಕೂಡ ಸ್ಥಿರವಾಗಿ ಈ ಆತ್ಮಿಕ ಮ್ಯೂಸಿಯಂ ಇರುತ್ತದೆ. ಬರೆಯಲಾಗಿದೆ. ಈ ಮ್ಯೂಸಿಯಂನಲ್ಲಿರುವಂತಹ ಜ್ಞಾನವನ್ನು ತಿಳಿದುಕೊಳ್ಳುವುದರಿಂದ ಮನುಷ್ಯರು ವಿಶ್ವಕ್ಕೆ ಮಾಲೀಕರಾಗಬಹುದು ಎಂದು. ಅಂದ ಮೇಲೆ ಯಾರು ಈ ಬೋರ್ಡನ್ನು ಓದುತ್ತಾರೋ ಅವರು ಒಬ್ಬರು ಇನ್ನೊಬ್ಬರಿಗೆ ಈ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಈಗ ಮಕ್ಕಳು ಸದಾ ಸೇವೆಯಲ್ಲಿ ತೊಡಗಿರಬೇಕು. ಮಮ್ಮ ಕೂಡ ಸೇವೆಯಲ್ಲಿ ಉಪಸ್ಥಿತ ಆಗಿದ್ದಾರೆ. ಮಮ್ಮಾರವರನ್ನು ಪರಮಾತ್ಮ ತಂದೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ನಿಮಿತ್ತ ಮಾಡಿದ್ದಾರೆ. ಸರಸ್ವತಿ ಯಾರಾಗಿದ್ದಾರೆ ಅನ್ನುವುದು ಯಾವ ಶಾಸ್ತ್ರದಲ್ಲೂ ಇಲ್ಲ. ಪ್ರಜಾಪಿತ ಬ್ರಹ್ಮನಿಗೆ ಕೇವಲ ಒಬ್ಬಳು ಮಗಳು ಮಾತ್ರ ಇರುತ್ತಾರೇನು? ಸರಸ್ವತಿ ಒಬ್ಬರೇ ಬ್ರಹ್ಮನಿಗೆ ಮಗಳಾಗಿದ್ದಾರೇನು? ಬ್ರಹ್ಮನಿಗೆ ಅನೇಕ ಜನ ಮಕ್ಕಳಿದ್ದಾರೆ. ಅಂದ ಮೇಲೆ ಬ್ರಹ್ಮ ತಂದೆಯ ಅನೇಕ ಮಕ್ಕಳಿಗೆ ಅನೇಕ ಹೆಸರು ಇರಬೇಕು ತಾನೆ? ಸರಸ್ವತಿ ಕೂಡ ಬ್ರಹ್ಮನ ದತ್ತು ಮಗು ಆಗಿದ್ದಾರೆ. ನೀವೆಲ್ಲರೂ ಹೇಗೆ ಬ್ರಹ್ಮನಿಗೆ ದತ್ತು ಮಕ್ಕಳಾಗಿದ್ದೀರೋ ಅದೇ ರೀತಿ ಸರಸ್ವತಿ ಕೂಡ ದತ್ತು ಮಗು ಆಗಿದ್ದಾರೆ. ಗೌರ್ಮೆಂಟ್ ಅನ್ನು ನೋಡಿಕೊಳ್ಳುವಂತಹ ಒಬ್ಬ ಹೆಡ್ ತಮ್ಮ ಸ್ಥಾನದಿಂದ ದೂರ ಆದರೆ ಇನ್ನೊಬ್ಬರನ್ನು ಆ ಸ್ಥಾನದಲ್ಲಿ ಕೂರಿಸುತ್ತಾರೆ. ಒಬ್ಬ ಪ್ರಧಾನಮಂತ್ರಿ ತಮ್ಮ ಸ್ಥಾನವನ್ನು ತ್ಯಾಗ ಮಾಡಿದರೆ ನಂತರ ಇನ್ನೊಬ್ಬರನ್ನು ಆ ಸ್ಥಾನದಲ್ಲಿ ಕೂರಿಸುತ್ತಾರೆ. ಯಾರು ಪ್ರಧಾನಮಂತ್ರಿಯ ಸ್ಥಾನಕ್ಕೆ ಯೋಗ್ಯ ಆಗಿದ್ದಾರೆ ಎಂದು ಎಲ್ಲರೂ ಅರ್ಥ ಮಾಡಿಕೊಂಡು ಅವರನ್ನು ಎಲ್ಲರೂ ಇಷ್ಟಪಡುತ್ತಾರೆ. ಅವರನ್ನು ಪ್ರಧಾನಮಂತ್ರಿಯ ಸ್ಥಾನದಲ್ಲಿ ಕೂರಿಸುತ್ತಾರೆ. ನಂತರ ಪುನಃ ಅವರ ಸಮಯ ಸಮಾಪ್ತಿಯಾಗುತ್ತದೆ. ಯಾವಾಗ ಅವರ ಸಮಯ ಮುಗಿಯುತ್ತದೆಯೋ ಆಗ ಇನ್ನೊಬ್ಬರನ್ನು ಆ ಸ್ಥಾನಕ್ಕೆ ಆರಿಸಬೇಕಾಗುತ್ತದೆ. ಅಂದರೆ ಇನ್ನೊಬ್ಬ ಪ್ರಧಾನಮಂತ್ರಿಯನ್ನು ಅವರು ಆರಿಸಬೇಕಾಗುತ್ತದೆ.
ಇಲ್ಲಿ ಪರಮಾತ್ಮ ತಂದೆ ಅನ್ಯರಿಗೆ ಹೇಗೆ ಗೌರವವನ್ನು ಕೊಡಬೇಕು ಅನ್ನುವ ನಡತೆಯನ್ನು ಮೊದಲು ಮಕ್ಕಳಿಗೆ ಕಲಿಸುತ್ತಾರೆ. ಯಾರು ಅವಿದ್ಯಾವಂತರಾಗಿದ್ದಾರೋ ಅವರಿಗೆ ಅನ್ಯರಿಗೆ ಗೌರವವನ್ನು ಕೊಡಲು ಬರುವುದಿಲ್ಲ. ಯಾರ ಬುದ್ಧಿ ಬಹಳಷ್ಟು ತೀಕ್ಷ್ಣವಾಗಿದೆಯೋ, ಯಾರು ಬಹಳಷ್ಟು ಬುದ್ಧಿವಂತರಾಗಿದ್ದಾರೋ ಅವರಿಗೆ ಎಲ್ಲರೂ ಗೌರವವನ್ನು ಕೊಡಬೇಕು. ನೀವು ದೊಡ್ಡವರಿಗೆ ಗೌರವವನ್ನು ಕೊಟ್ಟರೆ ಅವಿದ್ಯಾವಂತರೂ ಕೂಡ ಹೇಗೆ ಗೌರವವನ್ನು ಕೊಡಬೇಕು ಅನ್ನುವುದನ್ನು ಕಲಿಯುತ್ತಾರೆ. ಅವಿದ್ಯಾವಂತರು ಬುದ್ಧುಗಳಾಗಿರುತ್ತಾರೆ. ಪರಮಾತ್ಮ ತಂದೆ ಬಂದು ಅವಿದ್ಯಾವಂತರನ್ನೇ ಮೇಲೆ ಎತ್ತಿದ್ದಾರೆ. ವರ್ತಮಾನ ಸಮಯದಲ್ಲಿ ಸ್ತ್ರೀಯರನ್ನು ಎಲ್ಲರಿಗಿಂತ ಮುಂದೆ ಇಡುತ್ತಾರೆ. ವರ್ತಮಾನ ಸಮಯದಲ್ಲಿ ಮಹಿಳೆಯರನ್ನು ಎಲ್ಲಾ ಸ್ಥಾನದಲ್ಲೂ ಮುಂದೆ ಇಟ್ಟಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಪರಮಾತ್ಮ ತಂದೆಯ ಜೊತೆಗೆ ನಿಶ್ಚಿತಾರ್ಥವನ್ನು ಮಾಡಿಕೊಂಡಿದ್ದೇವೆ. ಅಂದ ಮೇಲೆ ಈಗ ನಮಗೆ ಬಹಳಷ್ಟು ಖುಷಿ ಇದೆ. ನಾವೀಗ ಹೋಗಿ ವಿಷ್ಣುಪುರಿಗೆ ಮಾಲೀಕರಾಗುತ್ತೇವೆ. ಕನ್ಯೆ ಪತಿಯನ್ನು ನೋಡದೇ ಇದ್ದರೂ ಕೂಡ ಕನ್ಯೆಯ ಬುದ್ಧಿಯೋಗ ಪತಿಯ ಜೊತೆಗೆ ಜೋಡಣೆ ಆಗುತ್ತದೆ. ಇಲ್ಲೂ ಕೂಡ ಆತ್ಮಕ್ಕೆ ಗೊತ್ತಿದೆ, ನಾನು ಆತ್ಮ ಆಗಿದ್ದೇನೆ. ಆತ್ಮ ಮತ್ತು ಪರಮಾತ್ಮ ತಂದೆಯ ನಿಶ್ಚಿತಾರ್ಥ ಅದ್ಭುತವಾದ ನಿಶ್ಚಿತಾರ್ಥ ಆಗಿದೆ. ಈಗ ಪರಮಾತ್ಮ ತಂದೆಯ ಜೊತೆಗೆ ನಿಶ್ಚಿತಾರ್ಥ ಆಗಿದೆ ಅಂದ ಮೇಲೆ ಆ ಒಬ್ಬ ಪರಮಾತ್ಮ ತಂದೆಯನ್ನೇ ನಾವು ನೆನಪು ಮಾಡಬೇಕು. ಜಗತ್ತಿನ ಜನ ಹೇಳುತ್ತಾರೆ, ಗುರುಗಳನ್ನು ನೆನಪು ಮಾಡಿ, ಇಂತಹ ಮಂತ್ರವನ್ನು ನೆನಪು ಮಾಡಿ ಎಂದು. ಇಲ್ಲಿ ನಿಮಗೆ ಪರಮಾತ್ಮ ತಂದೆಯೇ ಸರ್ವಸ್ವ ಆಗಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬಂದು ಬ್ರಹ್ಮನ ತನುವಿನ ಮೂಲಕ ತಮ್ಮ ಜೊತೆಗೆ ನಮ್ಮ ನಿಶ್ಚಿತಾರ್ಥವನ್ನು ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮ ತಂದೆ ಕೂಡ ಆಗಿದ್ದೇನೆ, ನನ್ನ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ, ಕನ್ಯೆಯ ನಿಶ್ಚಿತಾರ್ಥ ಆಗುತ್ತದೆ. ನಿಶ್ಚಿತಾರ್ಥ ಆದ ನಂತರ ಕನ್ಯೆ ಎಂದೂ ತಮ್ಮ ಪತಿಯನ್ನು ಮರೆಯುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ಪುನಃ ನೀವೇಕೆ ಮರೆಯುತ್ತೀರಾ? ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಮಯ ಬೇಕಾಗುತ್ತದೆ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ವಾಪಸ್ ಮನೆಗೆ ಈಗಲೇ ಯಾರೂ ಹೋಗಲು ಸಾಧ್ಯ ಇಲ್ಲ. ಈಗಲೇ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ಮನೆಗೆ ಹೋಗಲು ಸಾಧ್ಯ ಇಲ್ಲ. ಯಾವಾಗ ಪ್ರಿಯತಮ ಆದಂತಹ ಪರಮಾತ್ಮ ತಂದೆ ಮೊದಲು ಮುಂದೆ ಹೋಗುತ್ತಾರೋ ನಂತರ ಸಂಪೂರ್ಣ ಮೆರವಣಿಗೆ ತಂದೆಯ ಹಿಂದೆ ಹೋಗುತ್ತದೆ. ಇಲ್ಲಿ ಶಂಕರನ ಮೆರವಣಿಗೆ ಮಾತಿಲ್ಲ, ಇದು ಶಿವತಂದೆಯ ಮೆರವಣಿಗೆ ಆಗಿದೆ. ಪರಮಾತ್ಮ ತಂದೆ ಒಬ್ಬರೇ ಪ್ರಿಯತಮ ಆಗಿದ್ದಾರೆ, ಉಳಿದವರೆಲ್ಲ ಪ್ರಿಯತಮೆಯರಾಗಿದ್ದಾರೆ. ಈಗ ಇದು ಶಿವತಂದೆಯ ಮೆರವಣಿಗೆ ಆಗಿದೆ. ಶಿವನ ಮೆರವಣಿಗೆ ಎಂದು ಹೇಳುವ ಬದಲು ಮಕ್ಕಳ ಮೆರವಣಿಗೆ ಎಂದು ಹೇಳುತ್ತಾರೆ, ಅಂದರೆ ಶಂಕರನ ಮೆರವಣಿಗೆ ಎಂದು ಹೇಳುತ್ತಾರೆ. ಈ ರೀತಿ ಉದಾಹರಣೆಯನ್ನು ನೀಡಿ ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆ ಬಂದು ಮಕ್ಕಳಾದ ನಮ್ಮನ್ನು ಸುಂದರ ಹೂವನ್ನಾಗಿ ಮಾಡಿ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಪತಿತರಾಗಿ ಬಿಟ್ಟಿದ್ದಾರೆ. ಪತಿತ ಆಗಿರುವ ಮಕ್ಕಳನ್ನು ಜ್ಞಾನ ಚಿತೆಯ ಮೇಲೆ ಕೂರಿಸಿ ಸುಂದರ ಹೂವನ್ನಾಗಿ ಮಾಡಿ ಎಲ್ಲರನ್ನೂ ನಾನು ಜೊತೆಗೇ ಕರೆದುಕೊಂಡು ಹೋಗುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಈಗ ಇದು ಹಳೆಯ ಜಗತ್ತಾಗಿದೆ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ಬಂದು ಈ ಚೀಚಿ ಜಗತ್ತನ್ನು ಸುಂದರ ಹೂವಿನ ಜಗತ್ತನ್ನಾಗಿ ಮಾಡಿ ನಮ್ಮನ್ನು ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ರಾವಣ ನಮ್ಮನ್ನು ಚೀಚಿ ಕೊಳಕು ಆತ್ಮರನ್ನಾಗಿ ಮಾಡುತ್ತಾನೆ. ಪುನಃ ಪರಮಾತ್ಮ ತಂದೆ ನಮ್ಮನ್ನು ಸುಂದರ ಹೂವನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಸುಂದರ ಹೂವಾಗುವುದಕ್ಕೋಸ್ಕರ ಎಷ್ಟೊಂದು ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬಹಳ ಒಳ್ಳೆಯ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡಬೇಕು ಅನ್ನುವ ಚೀಚಿ ಕೊಳಕು ಆಸೆಯನ್ನು ಬಿಟ್ಟು ಆತ್ಮ ಅಭಿಮಾನಿಯಾಗಿ ಸೇವೆಯನ್ನು ಮಾಡಬೇಕು. ನೆನಪಿನ ಮೂಲಕ ಶಕ್ತಿಯನ್ನು ಪಡೆದುಕೊಂಡು ನಿರ್ಭಯರಾಗಬೇಕು ಮತ್ತು ಅಡೋಲ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಯಾರು ಈ ಜ್ಞಾನದ ಶಿಕ್ಷಣವನ್ನು ಕಲಿಯುವುದರಲ್ಲಿ ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ, ತೀಕ್ಷ್ಣ ಬುದ್ಧಿವುಳ್ಳವರಾಗಿದ್ದಾರೆ, ಅಂತವರಿಗೆ ಗೌರವವನ್ನು ಕೊಡಬೇಕು. ಯಾರು ಬಹಳಷ್ಟು ಅಲೆದಾಡುತ್ತಿದ್ದಾರೋ ಅಂತವರಿಗೆ ಪರಮಾತ್ಮ ತಂದೆಯ ಪರಿಚಯದ ಮಾರ್ಗವನ್ನು ತಿಳಿಸುವುದಕ್ಕೋಸ್ಕರ ಯುಕ್ತಿಯನ್ನು ರಚಿಸಬೇಕು. ಸರ್ವರ ಕಲ್ಯಾಣವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಸ್ವಯಂನ ಮಹತ್ವ ಅಥವಾ ಸ್ವಯಂನ ಕರ್ತವ್ಯವನ್ನು ಅರ್ಥ ಮಾಡಿಕೊಳ್ಳುವಂತಹ ಸದಾ ಬೆಳಗುವಂತಹ ಜ್ಯೋತಿಯಾಗಿ ಮಕ್ಕಳಾದ ನೀವೆಲ್ಲರೂ ಬೆಳಗುವಂತಹ ಜ್ಯೋತಿಯಾಗಿದ್ದೀರಾ. ನಿಮ್ಮ ಪರಿವರ್ತನೆಯ ಮೂಲಕ ವಿಶ್ವದ ಪರಿವರ್ತನೆ ಆಗುತ್ತದೆ. ಆದ್ದರಿಂದ ಕಳೆದು ಹೋದ ಮಾತು ಕಳೆದು ಹೋಯಿತು ಎಂದು ತಿಳಿದುಕೊಂಡು ಸ್ವಯಂನ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿ ಅಥವಾ ಸ್ವಯಂನ ಕರ್ತವ್ಯವನ್ನು ಅರ್ಥ ಮಾಡಿಕೊಂಡು ಸದಾ ಬೆಳಗುವಂತಹ ಜ್ಯೋತಿಯಾಗಿ ಒಂದು ಸೆಕೆಂಡ್ನಲ್ಲಿ ಸ್ವಪರಿವರ್ತನೆಯ ಮೂಲಕ ನೀವು ವಿಶ್ವ ಪರಿವರ್ತನೆಯನ್ನು ಮಾಡಿಕೊಳ್ಳಬಹುದು. ಈಗೀಗ ನಾನು ಕರ್ಮಯೋಗಿ ಆಗಿದ್ದೇನೆ, ಈಗೀಗ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದೇನೆ ಅನ್ನುವ ಅಭ್ಯಾಸವನ್ನು ಮಾಡಿ. ಹೇಗೆ ನಿಮ್ಮ ರಚನೆಯಾದಂತಹ ಆಮೆ ಕೂಡ ಸೆಕೆಂಡ್ನಲ್ಲಿ ಎಲ್ಲಾ ಅಂಗಗಳನ್ನು ಸಂಕುಚಿತಗೊಳಿಸಿಕೊಳ್ಳುತ್ತದೆ, ಅದೇ ರೀತಿ ಮಾಸ್ಟರ್ ರಚಯಿತ ಆದಂತಹ ನೀವು ಸಂಕ್ಷಿಪ್ತಗೊಳಿಸಿಕೊಳ್ಳುವ ಶಕ್ತಿಯ ಆಧಾರದಿಂದ ಒಂದು ಸೆಕೆಂಡ್ನಲ್ಲಿ ಸರ್ವ ಸಂಕಲ್ಪವನ್ನು ಸಮಾವೇಶ ಮಾಡಿಕೊಂಡು ಒಂದೇ ಸಂಕಲ್ಪದಲ್ಲಿ ಸದಾ ಸ್ಥಿತ ಆಗಿಬಿಡಿ. ಇಂದಿನ ಶ್ಲೋಗನ್ ಆಗಿದೆ, ಲವಲೀನ ಸ್ಥಿತಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಸ್ಮೃತಿ ಮತ್ತು ವಿಸ್ಮೃತಿಯ ಯುದ್ಧವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಒಳ್ಳೆಯದು. ಮಾತೇಶ್ವರಿ ಅವರ ಮಧುರ ಮಹಾವಾಕ್ಯ, ಅರ್ಧಾಕಲ್ಪ ಜ್ಞಾನ ಅಂದರೆ ಬ್ರಹ್ಮನ ಹಗಲು ಇರುತ್ತದೆ ಮತ್ತು ಅರ್ಧಾಕಲ್ಪ ಭಕ್ತಿ ಅಂದರೆ ಬ್ರಹ್ಮನ ರಾತ್ರಿಯ ಸಮಯ ಇರುತ್ತದೆ. ಅರ್ಧಾಕಲ್ಪ ಬ್ರಹ್ಮನ ಹಗಲು, ಅರ್ಧಾಕಲ್ಪ ಬ್ರಹ್ಮನ ರಾತ್ರಿ ಎಂದು ಹೇಳುತ್ತಾರೆ. ಈಗ ರಾತ್ರಿ ಪೂರ್ಣ ಆಗಿ ಬೆಳಕು ಬರಲೇಬೇಕು, ಅಂದರೆ ಹಗಲು ಬರಲೇಬೇಕು. ಈಗ ಪರಮಾತ್ಮ ತಂದೆ ಬಂದು ಅಂಧಕಾರದ ಅಂತ್ಯವನ್ನು ಮಾಡಿ ಪ್ರಕಾಶದ ಆದಿಯನ್ನು ಮಾಡುತ್ತಾರೆ. ಜ್ಞಾನದ ಮೂಲಕ ಪ್ರಕಾಶ ಸಿಗುತ್ತದೆ. ಜ್ಞಾನ ಅಂದರೆ ಪ್ರಕಾಶ ಆಗಿದೆ, ಭಕ್ತಿ ಅಂದರೆ ಅಂಧಕಾರ ಆಗಿದೆ.
ಗೀತೆಯಲ್ಲೂ ಕೂಡ ಹೇಳುತ್ತಾರೆ, ಈ ಪಾಪದ ಜಗತ್ತಿನಿಂದ ನಮ್ಮನ್ನು ಬೇರೆ ಎಲ್ಲಿಗಾದರೂ ದೂರದ ಸ್ಥಾನಕ್ಕೆ ಕರೆದುಕೊಂಡು ಹೋಗಿ, ಎಲ್ಲಿ ನೆಮ್ಮದಿ ಇದೆಯೋ, ಎಲ್ಲಿ ಶಾಂತಿ ಇದೆಯೋ ಅಂತಹ ಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಎಂದು. ಏಕೆಂದರೆ ಇದು ನೆಮ್ಮದಿ ಇಲ್ಲದಂತಹ ಜಗತ್ತಾಗಿದೆ. ಈ ಜಗತ್ತಿನಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಮುಕ್ತಿಧಾಮದಲ್ಲಿ ನೆಮ್ಮದಿ ಇರುತ್ತದೆ. ಮುಕ್ತಿಧಾಮದಲ್ಲಿ ನೆಮ್ಮದಿ ಇರದೇ ಇರಲು ಸಾಧ್ಯ ಇಲ್ಲ. ಅಂದರೆ ಮುಕ್ತಿಧಾಮದಲ್ಲಿ ಅಶಾಂತಿ ಇರಲು ಸಾಧ್ಯ ಇಲ್ಲ. ಸತ್ಯುಗ ಮತ್ತು ತ್ರೇತಾಯುಗ ನೆಮ್ಮದಿಯ ಜಗತ್ತಾಗಿದೆ. ಆ ಸುಖಧಾಮವನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅಂದ ಮೇಲೆ ನೀವೀಗ ಆ ನೆಮ್ಮದಿಯ ಜಗತ್ತಿಗೆ ಹೋಗುತ್ತಿದ್ದೀರಾ. ಅಪವಿತ್ರ ಆತ್ಮರು ಆ ನೆಮ್ಮದಿಯ ಜಗತ್ತಿಗೆ ಹೋಗಲು ಸಾಧ್ಯ ಇಲ್ಲ. ಅಂತ್ಯದಲ್ಲಿ ಧರ್ಮರಾಜನ ಶಿಕ್ಷೆಯನ್ನು ಅನುಭವ ಮಾಡಿ ಅಪವಿತ್ರ ಆತ್ಮರು ಕರ್ಮ ಬಂಧನದಿಂದ ಮುಕ್ತಾಗಿ ಶುದ್ಧ ಸಂಸ್ಕಾರವನ್ನು ತೆಗೆದುಕೊಂಡು ವಾಪಸ್ ಮನೆಗೆ ಹೋಗುತ್ತಾರೆ. ಏಕೆಂದರೆ ನೆಮ್ಮದಿಯ ಜಗತ್ತಾದಂತಹ ಪರಮಧಾಮದಲ್ಲಿ ಅಶುದ್ಧ ಸಂಸ್ಕಾರ ಇರುವುದಿಲ್ಲ, ಪರಮಧಾಮದಲ್ಲಿ ಪಾಪ ಇರುವುದಿಲ್ಲ. ಯಾವಾಗ ಆತ್ಮರಾದ ನೀವು ನಿಮ್ಮ ನಿಜ ತಂದೆಯನ್ನು ಮರೆಯುತ್ತೀರೋ, ಅಂದರೆ ನೀವು ನಿಮ್ಮ ನಿಜ ತಂದೆಯನ್ನು ಮರೆತು ಬಿಡುತ್ತೀರಾ. ಇದು ಮರೆತು ಮರೆಸುವಂತಹ ಅನಾದಿಯ ಆಟ. ಇದು ಸೋಲು ಮತ್ತು ಗೆಲುವಿನ ಆಟ ಆಗಿದೆ. ಈ ಆಟ ಸೋಲು ಗೆಲುವಿನ ಆಧಾರದಿಂದ ಮಾಡಲ್ಪಟ್ಟಿದೆ. ಆದ್ದರಿಂದ ನಾವು ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯ ಮೂಲಕ ಶಕ್ತಿಯನ್ನು ಪಡೆದುಕೊಂಡು ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡು 21 ಜನ್ಮಕ್ಕೋಸ್ಕರ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೇವೆ. ಒಳ್ಳೆಯದು. Omshanti. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಕಂಬೈನ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ ಆತ್ಮನಾದ ನನ್ನ ಮೂಲಕ ಕಾರ್ಯವನ್ನು ಮಾಡಿಸುವಂತವರು ಮಾಡಿ ಮಾಡಿಸುವಾತ ತಂದೆಯಾದಂತಹ ಸರ್ವಶ್ರೇಷ್ಠ ಆತ್ಮ ಆದ ಪರಮಾತ್ಮ ತಂದೆಯಾಗಿದ್ದಾರೆ. ಮಾಡಿ ಮಾಡಿಸುವಾತ ತಂದೆಯ ಆಧಾರದಿಂದ ನಾನು ನಿಮಿತ್ತ ಮಾತ್ರನಾಗಿ ಕಾರ್ಯವನ್ನು ಮಾಡುವಂತಹ ಆತ್ಮನಾಗಿದ್ದೇನೆ. ಅಂದರೆ ಕರನ್ ಕರಾವನ್ಹಾರ್, ಅಂದರೆ ಮಾಡಿ ಮಾಡಿಸುವಾತ ತಂದೆ ನನ್ನನ್ನು ನಿಮಿತ್ತನನ್ನಾಗಿ ಮಾಡಿ ನನ್ನ ಮೂಲಕ ಕಾರ್ಯವನ್ನು ಮಾಡಿಸುತ್ತಾರೆ. ನಾನು ಮಾಡುವಂತಹ ಆತ್ಮ ಪರಮಾತ್ಮ ತಂದೆ ಮಾಡಿಸುವಂತವರಾಗಿದ್ದಾರೆ. ಪರಮಾತ್ಮ ತಂದೆ ನಡೆಸುತ್ತಿದ್ದಾರೆ, ನಾನು ನಡೆಯುತ್ತಿದ್ದೇನೆ. ಪ್ರತಿಯೊಂದು ಆದೇಶದಲ್ಲೂ ಆತ್ಮನಾದ ನನಗೋಸ್ಕರ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಸದಾ ಪರಮಾತ್ಮ ತಂದೆ ನನ್ನ ಸಮ್ಮುಖದಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಉಪಸ್ಥಿತ ಆಗಿದ್ದಾರೆ. ಆದ್ದರಿಂದ ಮಾಲೀಕ ಆದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸದಾ ಆತ್ಮನಾದ ನಾನೂ ಕೂಡ ಉಪಸ್ಥಿತ ಆಗಿದ್ದೇನೆ. ಸದಾ ಇದೇ ಕಂಬೈನ್ ರೂಪದಲ್ಲಿ ಸ್ಥಿತಾಗಿ. ಒಳ್ಳೆಯದು. Omshanti.